Audio Jungle.
ಪ್ರತಿ ವರ್ಷ ಶ್ರಾವಣ ಮಾಸದ ಮೂರನೇ ಶನಿವಾರ ನಡೆಯುವ ರಬಕವಿಯ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆಯು ಆಗಸ್ಟ್ 11ರಂದು ವಿಜೃಂಭಣೆಯಿಂದ ಜರುಗಲಿದೆ. ಜಾತಿ, ಮತ, ಧರ್ಮ ಭೇದವಿಲ್ಲದೆ ಎಲ್ಲರೂ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಶಂಕರಲಿಂಗ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷ ಬಾಲಚಂದ್ರ ಉಮದಿ ಹೇಳಿದರು. ಅವರು ರಬಕವಿ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಾ, ಶ್ರಾವಣ ಮಾಸದಲ್ಲಿ ನಡೆಯುವ ಮೊದಲ ದೊಡ್ಡ ಜಾತ್ರೆ ಇದಾಗಿದೆ. ಮಹಾರಾಷ್ಟ್ರವೂ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದಲೂ ಭಕ್ತಾದಿಗಳು ಆಗಮಿಸುತ್ತಾರೆ. ಬೇರೆ ಬೇರೆ ಊರುಗಳಿಂದ ಪಲ್ಲಕ್ಕಿಗಳು ಬರುತ್ತವೆ. ಲಕ್ಷಾಂತರ ಜನ ಸೇರುವ ಈ ಜಾತ್ರೆಯಲ್ಲಿ ಯಾರಿಗೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಅವರು ಹೇಳಿದರು. ರಬಕವಿ ಬನಹಟ್ಟಿ ನಗರಸಭೆಯ ಅಧ್ಯಕ್ಷೆ ವಿದ್ಯಾ ದಬಾಡಿ, ಶಿವಾನಂದ ಬಾಗಲಕೋಟಮಠ್, ರಾಮಣ್ಣ ಹುಲಕುಂದ್, ಮಲ್ಲೇಶಪ್ಪ ಕುಚನೂರ್, ಸಂಜಯ್ ತೆಗ್ಗಿ, ಉಸ್ಮಾನ್ ಸಾಬ್ ಲೇಂಗ್ರೆ, ಡಾಕ್ಟರ್ ಸಂಗಮೇಶ್ ಮತ್ಪಾಕಿ, ಭೀಮ್ಶಿ ಪಾಟೀಲ್, ಈಶ್ವರ್ ನಾಗರಾಳ್, ಚಿದಾನಂದ ಗಾಳಿ, ಮಾರುತಿ ನಾಯ್ಕ್, ಕಿರಣ್ ರಜಪೂತ್, BM Mattikalli, MS Badami, Yallappa Katagi, Basavaraj Endigeri, Prabhu Umadi ಸೇರಿದಂತೆ ಎಲ್ಲ ಸಮಾಜದ ಮುಖಂಡರು ಮತ್ತು ಪೊಲೀಸ್ ಇಲಾಖೆ, ಕೆಇಬಿ, ನಗರಸಭೆ, ಶಿಕ್ಷಣ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಸಭೆಯಲ್ಲಿ ಭಾಗಿಗಳಾಗಿದ್ದರು. ಕನ್ನಡಮ್ಮಕ್ಕಾಗಿ ವರದಿ ಯಶವಂತ ವಾಜಂತ್ರಿ.
ನಾವು ನಮ್ಮ ಹೆಸ್ಕಾಂ ಇಲಾಖೆಯಿಂದ ಜಾತ್ರೆ ನಿಮಿತ್ತವಾಗಿ ಈಗಾಗಲೇ ನಿಮ್ಗೆ ಇಲಾಖೆ ಜೊತೆಗೆ ನಾವು ನಮ್ಮ ಕೆಲಸ ಮಾಡ್ತೀವಿ. ತಾಲೂಕಲ್ಲಿ ಹತ್ತು ವರ್ಷ ವಿದ್ಯುತ್ ವ್ಯತ್ಯಯ ಆಗದಂಗ 3 ವರ್ಷ ನೋಡ್ಕೋತೀವಿ. ಹೋದ ವರ್ಷ ಒಂದಿಷ್ಟು ಇನ್ಸಿಡೆಂಟ್ ಆಯ್ತು. ಟ್ರಾನ್ಸ್ಫಾರ್ಮರ್ಗೆ ಒಂದು ಏನ್ ಮಾಡ್ರು, ಕರೆಂಟ್ ಹಿಡ್ಕೊಂಡು ಮನೆಯೊಳಗೆ ಕರೆಂಟ್ ಹಿಡ್ಕೊಂಡು.
ಧನ್ಯವಾದಗಳು. ಬಟ್ ನಾವೇನು ಹೇಳ್ತೀವಿ, ಆ ಪ್ರಕಾರ ಏನಾಗಿತ್ತು ಏನೂ ಆಗಲ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಇಲಾಖೆಯಿಂದ ನಾವು ವಹಿಸ್ಕೊತೀವಿ. ಮತ್ತು ಎಲ್ಲರೂ ಇದಕ್ಕೆ ಸಹಕಾರ ಮಾಡ್ತಿರೋದು ನಮ್ಗೆ ಗೊತ್ತಿದೆ. ಇನ್ನೂ ಇನ್ನೂ ಜಾಸ್ತಿ ಎಲ್ಲರೇ ತಂದು ಯಾರಿಗಾರ ರಿಕ್ವೆಸ್ಟ್ ಮಾಡಿಕೊಂಡು CC camera ಆಗಲಿ, ಮೈಕ್ ಸೆಟ್ ಆಗಲಿ, ಪ್ರತಿಯೊಂದನ್ನು ನಾವು ಮತ್ತೆ ಹೋಗಿ ಅರ್ಧ ಗಂಟೆಗೊಮ್ಮೆ ಮೈಕಲ್ಲಿ ಹೆಣ್ಮಕ್ಳಿಗೆ ಕಳ್ಳರ ಬಗ್ಗೆ ಆಗಲಿ ಎಲ್ಲರಿಗೂ ಜಾಗೃತಿ ಮೂಡ್ಸೋಕೆ ನಾ ಈ ಸಲ ಪ್ರಯತ್ನ ಮಾಡ್ತೀನಿ. ಒಟ್ಟು ಯಾವುದೇ ಅಹಿತಕರ ಘಟನೆ ನಡೆಯಲ್ದಂಗೆ ನೋಡಿಕೊಂಡು ನೀವೆಲ್ಲರೂ ಆಶೀರ್ವಾದ.
ಆಹಾರದ ಇದು ದವಸ ಧಾನ್ಯಗಳು ಅದೇನು ಹಿಟ್ಟಕ್ಕಿಗೆ ಕೊಡೋದು ಅಂತ ಅಂತೀವಲ್ಲ, ಹಿಟ್ಟಕ್ಕಿ ಕೊಡುವ ವ್ಯವಸ್ಥೆ ಈ ವರ್ಷನೂ ಮಾಡಿದ್ದೀವಿ. ಅದಕ್ಕೆಲ್ಲ ನಾಗರಿಕರು ಇದಕ್ಕೆ ಸಹಕರಿಸಬೇಕಂತೇಳಿ ನಮ್ಮ ಟ್ರಸ್ಟ್ ವತಿಯಿಂದ ಹಾಗೂ ನಮ್ಮ ಹಿರಿಯರ ವತಿಯಿಂದ ನಿಮ್ಮೆಲ್ಲರಿಗೂ ಕಳಕಳಿಯ ವಿನಂತಿ. ಇಲ್ಲೇ ನಾವು ಇಲ್ಲಿ ಮಲ್ಲಿಕಾರ್ಜುನ ಗುಡಿಯಲ್ಲಿ ಆಯಿತು, ಮಾದೇವಿ ಗುಡಿಯಲ್ಲಿ ಆಯಿತು, ಎಲ್ಲ ಕಡೆಗೂ ಹಿಟ್ಟಕ್ಕಿ ತಂದಿರೋ.